ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಹವ್ಯಕ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಗ್ರೂಪಲ್ಲಿ ನರಹರಿ ದೀಕ್ಷಿಸರ್ನ ಬಗ್ಗೆ ಮತ್ತು ನನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಟೀ ವಿಷಲಿ ನರಹರಿ ದೀಕ್ಷಿಸರಿಂದ ಎಂತವೂ ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿಸರಿಂದ ಎಂಥವು ತಪ್ಪಿಲ್ಲ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿಸರ್ ಬಂದು ಬಂದಿಚ್ಚಿದ್ದವು ಈ ವಿಷಯ ಬಗ್ಗೆ ಮಾತಾಡಿದ್ರು ಅಂಬಗ ನಾನು ಅವರ ಇದ್ರೆ ಮತ್ತೆ ನಿಂಗಳ ಇದ್ರೆ ಏನಾಗೆ ಅಭಿ ಇಷ್ಟಾಳಿ ಹೇಳಿದ್ದುದು ಬಟ್ ಮತ್ತೆ ನಿಂಗೇನ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಆನು ಅಕ್ಕು ಸರಿ ಹೇಳಿ ಆನ್ ಒಪ್ಪಿದ್ದದು ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಅಬಿ ಇತ್ತಿದ್ದವು ಮತ್ತೆ ಆ ನಿಂಗ ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕ್ಲೆ ಸ್ಟಾರ್ಟ್ ಮಾಡಿದಿ ಶೋಸ್ ಒಪ್ಪ ಒಪ್ಪದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಒಪ್ಪದು ಏನಂತೋ ಒಂಥರ ಭಯ ಸ್ಟಾರ್ಟ್ ಆಯ್ತು ಇಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕೊಂಡು ನಾನು ಬಂದೆ ನಿಮ್ಗೆ ಮ್ಯೂಸಿಕ್ಕೇ ಬಿಡಕು ಹೇಳಲ್ಲ ಸುಮಾರ್ ಹೇಳಿಚ್ಚಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ನಾನು ಮನೆ ಬಿಟ್ಟು ಬಂದೆ ಅದ್ ಬಿಟ್ರೆ ದೀಕ್ಷಿ ಸರ್ ಯಾವುದೇ ತರದ ಒತ್ತಾಯ ಎಂತೋ ಮಾಡಿದ್ದೆ ಅಂಡ್ ಮದ್ವೆಪ್ಪ ದಿನವೂ ಕೂಡ ದೀಕ್ಷಿ ಸರ್ ಗೊಂತಿತ್ತೆಲೆ ಅವನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ ಅವು ಬಂದಿತ್ತಿದ್ದವು ಮತ್ತಲ್ಲಿ ಮದುವೆ ಇದು ಕಂಡು ಆನ್ ಅವರ ಹತ್ರ ರಿಕ್ವೆಸ್ಟ್ ಮಾಡೆ ಬೇಯೊಂಡದಕ್ಕೆ ಅವು ಬಂದು ಏನಗೋ ಅಭಿಸರಿಂಗು ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ಸರಿಂಗು ಎಂಗಳ ಮದುವೆಗೂದೆ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂಥವೂ ತಪ್ಪು ಮಾಡಿದ್ದ ಇಲ್ಲೆ ಫಸ್ಟು ಆ ದೀಕ್ಷ ದೀಕ್ಷಿತ್ಸರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ಥರದ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದ್ ಯಾವತ್ತಿದ್ರೂ ಒಪ್ಪಿ ನಾನು ನೆಕ್ಸ್ಟ್ ದಿನವೇ ನಾನ್ ನಿಮ್ಗೆ ಮೆಸೇಜ್ ಕೂಡ ಮಾಡಿದ್ದೆ ನಾನ್ ಮಾಡಿದ್ದ ತಪ್ಪು ಹಳಿ ಈಗಲೂ ಕೂಡ ನಿಮ್ಗೆ ಸಾರಿಯೇ ಕೇಳ್ತಾ ಅಪ್ಪದು ಸಾಧ್ಯವಾದರೆ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಕ್ಷಮಿಸಿ ಸಾರಿ